ಹಣಯ ಇದು ಆರು ಬಾರಿಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೋಬಹುದು ತಪ್ಪಿಲ್ದೆ ಇದ್ರೆ ಏನೋ ತೊಂದ್ರೆ ಇಲ್ಲ ಇಲ್ದೆ ಜಾಗನೇ ಬೇಕು ಅಂದ್ರೆ ಇಪ್ಪತ್ತು ಬೈ ಮೂವತ್ತು ಇತ್ತು ಅಂತಂದ್ರೆ ಅದನ್ನ ಆರು ಭಾಗ ಮಾಡಿದ್ರೆ ಒಂದಿಷ್ಟು ಉದ್ದ ಲಂಗೋಟಿ ಪಟ್ಟೆ ಬಂದಂಗ್ ಬರುತ್ತೆ ಜಾಗ ಸೂಟ್ ಇಸ್ ಫಾರ್ ಪಾರ್ಟಿಷನ್ ಅಂಡ್ ಸೆಪೆಟ್ ಪೊರ್ಷನ್ ಹ್ಮ್ ಫೋರ್ ಫೋರ್ ಪ್ರಾಪರ್ಟೀಸ್ ಹ್ಮ್ ಇನ್ ವಿಚ್ ಮೆಲ್ ನಾಟ್ ಒನ್ ಸೆವೆಂತ್ ಶೇರ್ ಇಸ್ ಕ್ಲೀಮ್ಡ್ ಬೈ ದ ಪ್ಲಾಂಟಿವ್ ಹ್ಮ್ Out of four properties, two properties were sold by the father himself. Not therefore, two properties alone not available for partition. Who are you? I am the sixth defendant, one of the son of Mr. K. Swami hmm. Defendant number one is the mother, not She died not subsequent to filing of the suit. Then the genealogy? But the genealogy is not produced before the you trial. Produced no. But, uh, there is ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ನೀವು ಹಾಕಿಲ್ದೆ ಹೋದ್ರೆ ಹೆಸರು ಹೇಳ್ತಾ ಹೋಗಿ ನಾನ್ ಬರ್ಕೋತೀನಿ ಅದೇನು ದೊಡ್ಡ ವಿಷಯವೇ ಪ್ಲೀಸ್ ಏ ಪುಟ್ಟಸ್ವಾಮಿ ಇಸ್ ದಿ ಫಾದರ್ ಫಾದರ್ಸ್ ಹಾ ಸುಶೀಲಮ್ಮ ಇಸ್ ದಿ ಮದರ್ ಹ್ಮ್ ಸಿಕ್ಸ್ ಚಿಲ್ಡ್ರನ್ ನೋಟ್ಸ್ ಯಮುನಾ ಒಂದೇ ಮದರ್ ಯಾರು ಸುಶೀಲಮ್ಮ ಡಿ ಒನ್ ಹ್ಮ್ ಯಮುನಾ ಡಿ ಟೂ ಡಾಟರ್ ಒಂದ್ ನಿಮಿಷ ತಡರಿ ಮಕ್ಕಳಷ್ಟು ಜನ ಮಕ್ಕಳು ಆರು ಜನ ಆಯ್ ಸೀನಿಯಾರಿಟಿ ಮೇಲೆ ಹೇಳ್ತಾ ಯಮುನಾ ಯಮುನಾ ದೊಡ್ಡ ಮಗಳು ಹೌದು ರಮೇಶ್ ರಮೇಶ್ ಪುಷ್ಪಲತಾ ಪುಷ್ಪಲತಾ ಧನಲಕ್ಷ್ಮಿ ಹ್ಮ್

अयो नमल आगोल फै ಸಿಕ್ಸ್ ಯ್ರದರ್ ವಿತ್ ರೆಸ್ಪೆಕ್ಟ್ ಟು ಐಟಮ್ ನಂಬರ್ ತ್ರೀ ಮಿನೋಟ್ಸ್ ದೇರ್ ಒನ್ ಸೆವೆಂತ್ ರೈಟ್ ಈಚ್ ರಿಡ್ ರಿಡ್ ದಿಟ್ ಡಿ ಏಟ್ ಆಯ್ತು ಅವನ್ ಶೇರ್ ಇತ್ತಲ್ಲ ಹೌದು ಅವನ್ ಶೇರ್ ಇದೆ ಮತ್ತೆ ಅವನ್ ಶೇರ್ ಇದೆ

ಇದ್ರಲ್ಲಿ ಲೀಡಿಂಗ್ ಸ್ಟೈಲಿ ರಿಟರ್ನ್ ಸ್ಟೇಟ್ಮೆಂಟ್ ಅದ್ ಏನಾರು ಇರ್ಲಿ ಫೈನಲ್ ಆಗೋಯ್ತಲ್ಲ ಈಗ ಅಲ್ಲ ಎಕ್ಸ್ ಡಿ ಐಟ್ ಮಾರ್ಕ್ ಆಗಿದೆ ದಟ್ ಇಸ್ ಅನ್ ತಮಾಶಿ ಆಯ್ತಲ್ಲಪ್ಪ ಇಫ್ ಗೆಟ್ಸ್ ಒನ್ ಸಿಕ್ಸ್ ಶೇರ್ ಇನ್ ಐಟಮ್ ನಂಬರ್ ಸ್ರೀಟ್ ದೇರ್ ಅಂಡ್ ಸ್ಥಿ ಮ್ಯಾಟ್ ಲೀಸ್ ಇನ್ಸ್ಟೆಡ್ ಆಫ್ ದ ಡಿಗ್ರಿ ಗಿವನ್ ಇನ್ ದಿ ಈಕ್ವಲ್ ಶೇರ್ ಮಾಡಿದ್ರೆ ತಪ್ಪು ಅಂತ ಅಷ್ಟೇ ಬರ್ಕೊಳ್ಳಿ ಈಗ ಐಟಂ ನಂಬರ್ ತ್ರೀ ಓನ್ಲಿ ವಿಥ್ ರಿಗಾಟ್ ಟು ಐಟೆಮ್ ನಂಬರ್ ತ್ರೀ ನೇ ಅವ್ರಿಗೆ ತೊಂದ್ರೆ ಇನ್ನೇನಿಲ್ಲ ಇನ್ನು ಹೇಳ್ತಾರೆ ಐಟಮ್ ನಂಬರ್ ತ್ರೀ ಒನ್ ಬೈ ಸಿಕ್ಸ್ ನೀವು ಕೇಳ್ಬೇಡಿ ಬೇಕಾದ್ರೆ ನನ್ಗೆ ಇನ್ನೆರಡು ಐಟಮ್ ಬೈ ಸಿಕ್ಸ್ ಯಾವ್ದಾದ್ರು ಯಾವ್ ಕೊಡ್ತೀನಿ ಅಂತ ಇಲ್ಲೇ ಕ್ಲೋಸ್ಫೈಡ್ ಅದನ್ನ ಹೇಳ್ತಿರೋದು ಐಟಮ್ ನಂಬರ್ ಒನ್ ಅಂಡ್ ಟೂ ಗೆ ಯಾವ ಐಟಮ್ ನಲ್ಲಿ ಒನ್ ಬೈ ಸಿಕ್ಸ್ ಆಫ್ ಸಿಕ್ಸ್ ಡಿಫೆಡೆಂಟ್ ಇದೆಯೋ ಅದನ್ನ ಕೇಳಿ ಇಲ್ಲೇ ಫೈನಲ್ ಡಿಕ್ರಿ ಆಗೋದು ಅದ್ರಲ್ಲಿ ಐಟಮ್ ನಂಬರ್ ಫೋರ್ ಅಲ್ಲಿ ಒನ್ ಸಿಕ್ಸ್ ಈಚ್ ಇದೆ ಎಲ್ರಿಗೂ ಇದೆ ಆ ಒನ್ ಬೈ ಸಿಕ್ಸ್ ನ ಐಟೆಮ್ ನಂಬರ್ ಫೋರ್ ಬಿಟ್ಬಿಡಿ ಇದ್ರಲ್ಲಿ ಅವ್ರು ಕೇಳಲ್ಲ ಆಗೋಯ್ತಲ್ಲ ಅಷ್ಟೇ ಫೈನಲ್ ಡಿಕ್ರಿ ಅಷ್ಟೇ ಪೈಲೆ ಜಾಯಿಂಟ್ ಮೆಮೊಮಿಷನ್ ಆಯ್ತು ನೋಡೋಣ ನಾ ತಡೀರಿ ಅವ್ರಿಬ್ರು ಮಾತಾಡ್ತಾ ಇದ್ದಾರೆ ಹ್ವೊಂದಾಯ್ತು ಪ್ರಸನ್ನ ಬಿಡಿ ಆಗೊಂದಾಯ್ತು

ಇಪ್ಪತ್ತೈದು ಬೈ ನಲ್ವತ್ತು ಆರು ಬಾರಿಗೆ ಮನೆಯಲ್ಲಿ ನಿಮ್ಗೆ ಒಂದೇ ಆರು ಭಾಗ ಇದೆ ಈ ಹಕ್ಕು ಆಯ್ತಲ್ಲ ಯಾಕೆಂದ್ರೆ ಮಿಕ್ಕಿದ್ದು ನಿಮ್ಮ ತಾಯಿ ಮತ್ತೆ ಅಕ್ಕಂದರೆಲ್ಲಾರನು ಅವನ ಪರವಾಗಿ ಬಿಟ್ಬಿಟ್ಟಿದ್ದಾರೆ ಯಾರ ಪರವಾಗಿ ಮೋಹನನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ ಆಯ್ತಲ್ಲ ಅದೇ ತರ ಐಟಮ್ ನಂಬರ್ ನಾಲ್ಕರಲ್ಲಿ ನಿಮಗೂ ಒಂದು ಬಾರ್ ಆರ್ ಇದೆ ಅದ್ಯಾವುದು ಅಂತಂದ್ರೆ ಮನೆ ನಂಬರ್ ಮೂವತ್ತೇಳು ಹದಿನೈದು ಅಡಿ ಇಪ್ಪತ್ತೇಳು ಅಡಿ ಇದೆಲ್ಲ ಅದಕ್ಕೆ ಸೊ ಅದರಲ್ಲಿರೋ ರೈಟ್ ನೋಹನ್ ಬಿಡ್ತಾನೆ ನೀವು ಈ ಮನೆ ಇದೆಲ್ಲ ಮೋಹನ್ ಸಿಕ್ಸ್ ಬಾರಿ ಅದ್ರಲ್ಲಿ ನೀವು ನಿಮ್ ಶೇರ್ನ ಬಿಟ್ಕೊಡೋದು ಅಂತ ಅದ್ರಲ್ಲಿ ಕೇಳೋದಿಲ್ಲ ಇದ್ರಲ್ಲಿ ಇವನ್ ಕೇಳೋದಿಲ್ಲ ಮಾಡಿ ಕೊಟ್ಟರೆ ಆಯ್ತು ಐಟಮ್ ನಂಬರ್ ತ್ರೀನಲ್ಲಿ ಕೊಡಕ್ ಬರಲ್ಲ

ಮಗ गेला ಏನೋ ಅಂದ್ರೆ ಇದ್ರೆ ನೀವು ಬಿಟ್ಕೊತ್ರಾ ನಿಮಗೆ ಸ್ವಲ್ಪ ಬಿಡಿ ಹಂಗ್ ಮಾಡಕ್ ಹೋಗ್ಬೇಡಿ ಅಣಯ ಇದು ಆರು ಬಾರಿಗೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೊಬಹುದು ತப்பிಲ್ದಿದ್ರು ಏನೋ ತೊಂದ್ರೆ ಇಲ್ಲ ಬಲವಂತ ಇಲ್ಲ ಕೇಳಿ ಬಂದೆ ಏಟಿ ಸೆವೆನ್ ಅಲ್ಲಿ ಎಲ್ಲ ನಾವು ನಮ್ಮ ತಂದೆಯವರು ಇವ್ನ ಕೆಲ್ಸಕ್ಕೆ ಒಳಗೆ ಸ್ಟಾರ್ಟ್ ಮಾಡಿರೋದೆ ಎರಡ್ ಸಾವಿರ ಇಶ್ವಿನಲ್ಲಿ ಏಟಿ ಸೆವೆನ್ ಅಲ್ಲಿ ಇವನ್ ಏನ್ ಖರ್ಚು ಮಾಡಿ ಆ ಮನೆಯಾಗೆ ಏನು ಮಾಡಿಲ್ಲ ಈ ಮನೆ ಕಟ್ಟಿರೋದ್ ಫುಲ್ ಕೆಲಸ ವುಡ್ ವರ್ಕ್ ಇಂಟೀರಿಯರ್ ಎಲ್ಲ ನಮ್ದೇ ಕೆಲಸ ಆಗಿರೋದು ನಾನ್ ಮರಿ ಮತ್ತೆ ಇಂಟೀರಿಯರ್ ಎಲ್ಲ ಮಾಡ್ತೇನೆ ಎಲ್ಲ ನಾನ್ ದುಡ್ಡು ಖರ್ಚು ಮಾಡಿ ಆದ್ರೆ ತಂದೆ ಹೆಸರಲ್ಲಿ ಕ್ವಾರ್ಟರ್ಸ್ ಇರೋದು ಇವನ್ ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಇದೇನಾಗಿಲ್ಲ ಅವರು ತಂದೆ ಸತ್ತ ತಕ್ಷಣನೆ ಇವನ್ನ ಏನ್ ಮಾಡುದಾರು ಕರ್ಕೊಂಡೋಗಿ ಅಮ್ಮ ಒಬ್ರು ಇದ್ರಲ್ಲ ಕರ್ಕೊಂಡೋಗಿ ಎಲ್ಲ ಅವತ್ತು ಮಾಡ್ಕೊಂಡಿದ್ದಾರೆ ಏನು ಮಾಡಬೇಡ ನೀನು ಆ ಮನೆಯಲ್ಲೂ ಒಂದು ಬೈ ಆರು ಈ ಮನೆಯಲ್ಲೂ ಒಂದು ಬೈ ಆರು ಇರುತ್ತೆ ತಗೊಳ್ಳಿ ಬರ್ಕೊಳ್ಳಿ ಹಾಡು ಅದೇನು ಇವತ್ಗೆ ಮುಗಿಯಲ್ಲ ಅದಾಮೇಲೆ ಇದೇನು ಇವತ್ಗೆ ಮುಗಿಯಲ್ಲ ಒಂದು ಬೈ ಆರು ಕೊಟ್ರೆ ಆ ಒಂದು ಬೈ ಆರು ಅಂದ್ರೆ ಒಂದ್ ಕಿಟಕಿನೋ ಒಂದ್ ಬಾಗ್ಲೋ ಬರುತ್ತೆ ನಿಮ್ಗೆ ಸುಮ್ನೆ ಇರಿ ವಕೀಲರೇ ಅಂಗ್ ಮಧ್ಯ ಮಾತಾಡಬಾರದು ನೋ ನೋ ಯು ಆರ್ ಇಂಟರ್ಫಿಯರಿಂಗ್ ವಿತ್ ದಿ ಟ್ರೂ ಕೋರ್ಸ್ ಆಫ್ ಜಸ್ಟಿಸ್ ಪ್ಲೀಸ್ ನಮ್ಮ ತಂದೆ ಅವರು ಮಾಡಿದ್தோ ಇಬ್ರೂ ಮಕ್ಕಳಿಗೆ ನಮ್ಮ ಈ ಮನೆ ಅವರು ಅವರಿಗೆ ಅಂತ ಮಾಡಿದ್ರು ಆಯ್ತು ಇвре ಆರು ಬಾರಿ ಏ ಮನೆ ಇದೆಯಲ್ಲ ಅದ್ ನಾನು ಅದ್ರಲ್ಲಿ ಅದರಲ್ಲಿ ನಿಮಗೆ ಒಂದೊಬ್ಬ ಆರು ಶೇರ್ ಬರ್ಬೇಕು ಅಂತ ಹೇಳ್ತೀನಿ ಕೇಳಿ ನೀವು ಈ ಆರು ಬಾರಿ ಏನೋ ಮನೆನಾ ಮಾರಾಟಕ್ಕೆ ಇಡಬೇಕು ಮಾರಾಟಕ್ಕೆ ಇಟ್ರೆ ಕೇಳಿ ಮಾರಾಟಕ್ಕಿಟ್ರೆ ಅವರು ಆವಾಗ ನಾನೇ ಕೊಂಡ್ಕೊತೀನಿ ಅಂದರೆ ಬಂದಿದ್ದ ದುಡ್ಡೊಳಗಡೆಗೆ ಒನ್ ಬೈ ಸಿಕ್ಸು ಆಯ್ತಲ್ಲ ಒನ್ ಬೈ ಸಿಕ್ಸು ಅಂತಂದರೆ ನೂರಲ್ಲಿ ಆರು ಭಾಗ ಬರಬೇಕು ಅಂತ ಇಟ್ಕೊಳ್ಳಿ ನಿಮಗೆ ಆ ಥರ ಒನ್ ಬೈ ಸಿಕ್ಸು ಅದನ್ನು ನಿಮಗೆ ದುಡ್ಡು ಕೊಡ್ತಾರೆ ಇಲ್ದೇರೆ ಜಾಗನೇ ಬೇಕು ಅಂದರೆ ಇಪ್ಪತ್ತು ಬೈ ಮೂವತ್ತಿರ್ತು ಅಂತಂದ್ರೆ ಅದನ್ನು ಆರು ಭಾಗ ಮಂಗ್ ಮಾಡಿದ್ರೆ ಒಂದಿಷ್ಟುದ್ದ ಲಂಗೋಟಿ ಪಟ್ಟೆ ಬಂದಂಗೆ ಬರುತ್ತೆ ಜಾಗ ಕಾನೂನು ಏನು ಹೇಳುತ್ತೆ ಅಂದರೆ ಯಾರು ಜಾಸ್ತಿ ಜಾಗಕ್ಕೆ ಓನರ್ ಇರ್ತಾರೋ ಅವರ ಪ್ರಾಪರ್ಟಿ ಉಳಿಸ್ಕೋಬೇಕು ಇಷ್ಟು ಉದ್ದ ಮಾತ್ರ ಬರೋರು ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳುತ್ತೆ ಇವತ್ತಲ್ಲ ನಾಳೆ ನಿಮಗೆ ಬರೋದೇ ಅಷ್ಟು ಆಯ್ತಲ್ಲ ಅದೇ ರೀತಿ ಮೋಹನಂಗೆ ಇನ್ನೊಂದು ಜಾಗ ಇದೆಯಲ್ಲ ನಾಲ್ಕನೇ ಐಟಮ್ ಅಂತ ಹದಿನೈದು ಬಾರ್ ಆರು ಮೂವತ್ತೇಳು ನಂಬರು ಹದಿನ ಹದಿನೈದುವರೆ ಇಪ್ಪತ್ತೇಳು ಅಡಿ ಅಂತ ಅದರಲ್ಲಿ ಅವನಿಗೆ ಬರೋದು ಅದೇ ಪೀಸೆ ಗೊತ್ತಾಯ್ತಲ್ಲ ಇನ್ನು ಬೇರೆ ಹೆಣ್ಮಕ್ಳಿಗೆ ಬರೋದು ಅಷ್ಟು ಉದ್ದ ಪೀಸೆ ನೆನೆ ಅದು ಹದಿನೈದು ಬಾರ್ ಆರ್ನಾ ಅಡಿಗೆ ಇಪ್ಪತ್ತೇಳು ಅಡಿನ ಯಾರನ್ನು ಈಕ್ವಲ್ ಆಗಿ ಮಾಡ್ಕೊಳಕ್ ಆಗಲ್ಲ ಇವತ್ತಲ್ಲ ನಾಳೆ ಮಾರ್ಬೇಕು ಮಾರ್ಬಿಟ್ಟು ಬಂದಿದ್ದ ದುಡ್ಡಲ್ಲಿ ಉಳಿಸ್ಕೊಳ್ಳಿ ಸಾಕಾಗ್ಲಿಲ್ಲ ಅಂದ್ರೆ ಇದ್ರಲ್ಲಿ ಒಂಚೂರು ದುಡ್ಡು ಕೊಡಿಸ್ತೀನಿ ಇದ್ರಲ್ಲಿ ಇದ್ರಲ್ಲಿ ಬರೋ ಒನ್ ಬೈ ಸಿಕ್ಸ್ ಏನಿದೆ ಐಟಮ್ ನಂಬರ್ ಮೂರಲ್ಲಿ ಬರ್ಬೇಕು ಆಯ್ತಲ್ಲ ಬರ್ಕೊಳ್ಳಿ ಹಾಡ್ ಶ್ರೀ ಹಾಡ್ ಶ್ರೀ ಈಗ ಆ ಕಡೆ ಮನೆಯಲ್ಲಿ ನಿಮ್ಗೆ ಕೊಡಿಸ್ತಾರೆ ಅದ್ರದ್ದು ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತಾರೆ ಅದ್ರಲ್ಲಿ ನಿಮ್ಗೆ ಬರುತ್ತೆ ಅದಕ್ಕೆ ನೀವು ಒಪ್ಪೇನಾ ಅದನ್ನ ಸಾಹೇಬ್ರ ಹೇಳ್ತೀರ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ ಎರಡೂವರೆ ಕರೀರಿ ಅಲ್ಲಿ ಹೋಗಿ ಮೇಲ್ಗಡೆ ಗಣೇಶನ್ ಮಂಗ್ಳಾರತಿ ಆಗುತ್ತೆ ಪ್ರಸಾದ ತಗೊಂಡು ಬನ್ನಿ ಏನಾದ್ರು ಒಳ್ಳೆ ಬುದ್ಧಿ ಆಯ್ತು ಮದ್ವೆ ಮಾತಾಡ್ಕೊಂಡ್ ಬನ್ನಿ ಅದೇನು ಅಂತಲ್ಲ prasanna please, please please see one by six share in item number three Out. is not equal into one by six in item number four, four. so you may have to pay some money Fair. for the difference Out. one by six in item number four you are giving up Out. and you are uh, buying one by six share of his share in item number three yes whatever is the difference in value yes. that you pay Ali. ಇಂಟರ್ನಲ್ ಅರೇಂಜ್ಮೆಂಟ್ ಇದೆ ಇವರಿಗೆ ಸ್ವಲ್ಪ ಇಂಟರ್ನಲ್ ಏನಾದ್ರು ಹಾಕೊಳ್ಳುತ್ತೆ ಸ್ವಲ್ಪ ಕೇಳಿ ಪ್ಲೀಸ್ ನಿಮ್ಗೆ ಈ ಐಟಮ್ ನಂಬರ್ ತ್ರೀ ಎಕ್ಸ್ಕ್ಲೂಸಿವ್ ಆಗಿ ಬೇಕು ಅಂತ ಬಂದ್ಬಿಟ್ಟಿದೆ ಈಗಾಗ್ಲೇ ಆದ್ರೆ ನಿಮ್ಮ ಎಲ್ಲ ಐದು ಜನ ಕೊಟ್ಟ ತಾಯಿ ಮತ್ತೆ ಅಕ್ಕಂದ್ರೆಲ್ಲ ಕೊಟ್ಟಿದ್ರು ಕೂಡ ಇವರ ಶೇರ್ ಬರ್ಲಿಲ್ಲ ರಮೇಶ್ ಅವ್ರ ಶೇರ್ ಹೌದು ರಮೇಶ್ ಅವ್ರ ಶೇರ್ನ ನೀವು ಈಗ ಬೈ ಮಾಡಬೇಕು ಯಾವ ಟು ಬೈ ಈ ಶೇರ್ ಆಯ್ತಲ್ಲ ಸೊ ಅದನ್ನ ಕೊಂಡ್ಕೊಳ್ಳೋ ಕಾಲಕ್ಕೆ ಅದೇ ತರಹ ನಿಮಗೆ ಐಟಮ್ ನಂಬರ್ ನಾಲ್ಕರಲ್ಲಿ ಒನ್ ಬೈ ಸಿಕ್ಸ್ ಶೇರ್ ಇದೆ ಆ ಒನ್ ಬೈ ಸಿಕ್ಸ್ ಶೇರ್ನ ಅವ್ರಿಗೆ ಬಿಟ್ಬಿಡ್ತೀರಿ ಅಂತ ಇಟ್ಕೊಳ್ಳಿ ಇನ್ ಫೇವರ್ ಆಫ್ ದಿಸ್ ಜೆಂಟ್ಮನ್ ಸೊ ಟೂ ಬೈ ಸಿಕ್ಸ್ ಶೇರ್ ಅವ್ರು ಅವ್ರು ಆಮೇಲೆ ಅಕ್ಕಂದ್ರ ಜೊತೆ ಮಾತಾಡ್ಕೋತಾರೆ ಆ ಮನೆ ಉಳಿಸ್ಕೊಳ್ಳುವಾಗ ಅದೇನ್ ಮಾಡಬೇಕು ಅವ್ರಿಗೆ ಹಣನೋ ಕಾಸೋ ಕೊಟ್ಕೋತಾರೆ ಅಕ್ಕ ಈಗ ತಮ್ ತಾಯಿ ಇಲ್ಲ ಅದರಿಂದಲ್ಲ ಒನ್ ಬೈ ಫೈವ್ ಶೇರ್ ಆಗುತ್ತೆ ಅದು ಈಕ್ವಲ್ ಇಕ್ವಲೆಂಟಾಗಿ ಅವ್ರಿಗೂ ಹೋಗುತ್ತೆ ಸೊ ಈಗ ಬರೋದು ಒಂದು ಎರಡು ಮೂರು ನಾಲ್ಕು ಐದು ಐದು ಒಂದು ಆರು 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 ಶೇರ್ ಬರುತ್ತೆ ಆರು ಶೇರ್ ಆರು ಶೇರ್ನೊಗಡೆಗೆ ಒನ್ ಬೈ ಸಿಕ್ಸ್ ಶೇರ್ನ ನೀವು ಕೊಡ್ತೀರಿ ಅವ್ರು ಟೂ ಬೈ ಸಿಕ್ಸ್ ಶೇರ್ ಆಗುತ್ತೆ ಇನ್ನು ನಾಲ್ಕು ಜನದ ಹತ್ರ ಏನು ಬೇಕೋ ಕೇಳ್ಕೋತಾರೆ ಯಮುನಾ ಪುಷ್ಪಲತಾ ಧನಲಕ್ಷ್ಮಿ ನಂದಿನಿ ಅಮ್ಮ ನೀವೆಲ್ಲ ಚೆನ್ನಾಗಿದ್ದೀರಿ ನಿಮ್ಗೇನೇನು ಬೇಕೋ ಎಲ್ಲ ಹೇಳ್ಬಿಡಿ ನಾನು ಕೊಟ್ಬಿಡ್ತೀನಿ ಅಂತ ಅದು ಐಟಮ್ ಫೋರ್ಗಾಯ್ತು ಹೌದು ಅಷ್ಟು ಮಾಡಿದ್ರೂ ಕೂಡ ಐಟಮ್ ನಂಬರ್ ಫೋರ್ ಪ್ರಾಪರ್ಟಿ ಚಿಕ್ಕದಿದೆ ಈಕ್ವಲೈಸ್ ಮಾಡೋದಕ್ಕೆ ಏನಾದ್ರು ಮಾಡಬೇಕು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡೋದಕ್ಕೆ ಒನ್ ಬೈ ಸಿಕ್ಸ್ ಶೇರ್ ಆಫ್ ಐಟಮ್ ನಂಬರ್ ತ್ರೀ ಎಷ್ಟು ವ್ಯಾಲ್ಯೂ ಆಗಬಹುದು ಅಂತ ಕೂತ್ಕೊಂಡು ಒಂದು ಅಂದಾಜು ಮೇಲೆ ಲೆಕ್ಕ ಮಾಡಿ ಸರಿ ಒನ್ ಬೈ ಸಿಕ್ಸ್ ಶೇರ್ ಇನ್ ಐಟಮ್ ನಂಬರ್ ಫೋರ್ ಏನಾಗುತ್ತೆ ಅನ್ನೋದನ್ನ ಮಾಡಿ ಸರಿ ಫಾರ್ ಎಕ್ಸಾಂಪಲ್ ಇದು ಎಕ್ಸಾಂಪಲ್ ಅಷ್ಟೇ ಐಟಮ್ ನಂಬರ್ ಫೋರ್ ಅಲ್ಲಿ ಒನ್ ಬೈ ಸಿಕ್ಸ್ ಈಸ್ ವ್ಯಾಲ್ಯೂಡ್ ಟೆನ್ ಲ್ಯಾಕ್ಸ್ ಅಂಡ್ ಐಟಮ್ ನಂಬರ್ ತ್ರೀನಲ್ಲಿ ನಲ್ಲಿ ಇಫ್ ಇಟ್ ಇಸ್ ಟ್ವೆಂಟಿ ಲ್ಯಾಕ್ಸ್ ಐಟಮ್ ನಂಬರ್ ಫೋರ್ ಬ್ಯಾಲೆನ್ಸ್ ಅಮೌಂಟ್ ಐಟಮ್ ನಂಬರ್ ಫೋರ್ ಅಲ್ಲಿ ಯಾಕಂದ್ರೆ ಅದಕ್ಕೂ ಕೂಡ ಬಟ್ ದಟ್ಸ್ ಅನ್ರಿಜಿಸ್ಟರ್ಡ್ ಮಾರ್ಕ್ ಆಗಲಿಲ್ಲ ಅಷ್ಟೇ ಅದಿದ್ರೆ ಅವ್ರಗ್ ಬಿಟ್ಬಿಡಕ್ ಕೇಳಿ ಅವ್ರಿಗೆ ಅದನ್ನ ಇಲ್ದಾರು ಎಲ್ಲ ಹೇಳ್ತೀನಿ ಐಟಮ್ ನಂಬರ್ ಫೋರ್ ನಿಂಗೆ ಬಿಟ್ಕೊಟ್ಬಿಡ್ತೀನಿ ನಾವ್ ಯಾರು ಕೇಳಲ್ಲ ನಂದಿನಿ ಯಮುನಾ ಪುಷ್ಪಲತಾ ಧನಲಕ್ಷ್ಮಿ ಯಾರು ಕೇಳ ಇಟ್ಕೋ ಐಟಂ ನಂಬರ್ ಫೋರ್ ಗೊತ್ತಾಯ್ತಲ್ಲ ಹೆಂಗೋ ಅನ್ರಿಜಿಸ್ಟರ್ಡ್ ರಿಲೀಸ್ ಇದೆ ಐಟಮ್ ನಂಬರ್ ತ್ರೀ ನಮ್ಗೆ ಬಿಟ್ಬಿಡು ಅಂತ ಕೇಳಿ ಅಲ್ಲಿಗೆ ಮೂರು ಒಬ್ಬನ್ ತಮ್ಮಂಗ ಆಗತ್ತೆ ನಂಗೆ ಕನ್ವಿನ್ಸ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ ಕಷ್ಟ ಆಗತ್ತೆ ಅಂದ್ರೆ ಅವ್ರಿಗೇನೂ ಅಷ್ಟು ಕೊಡ್ಬೇಕು ನೀವೇ ಕರೆದು ಕೊಡಿ ನಾಗರ್ ಪಂಚಮಿ ಕರೆದು ಕೊಟ್ಟಿದ್ರೆ ನಿಮ್ಗೂ ಬರ್ಕೊಡ್ತಿದ್ರು ನೀವ್ ಹೋಗಿಲೇ ಅಂದಿ ಅವನು ಹತ್ರ ಹೋಗಿ ಯಾವತ್ ನೀವು ಕರೆದಿನ ಕರ್ಸ್ಬಿಟ್ಟು ಯಾವ್ದಾದ್ರು ಫಂಕ್ಷನ್ ಅಲ್ಲಿ ಅವ್ರಿಗೆ ರೇಷ್ಮೆ ಸೀರೆ ಕೊಟ್ಟಿದ್ರೆ ಹೇಳಿ ಕೊಟ್ಟಿಲ್ಲ ಅದಕ್ಕೋಸ್ಕರ ಅವ್ರು ಚೆನ್ನಾಗಿದ್ದಾರೆ